ನೇರವಾಗಿ ವಿಷಯಕ್ಕೆ ಬರ್ತೇವೆ. ನಿಮ್ಮ ಇಂಧನ ಇಲಾಖೆನ ಬಹಳ ಮುಖ್ಯ ನಮಗೆ. ನಮ್ಮ ಇಂಧನ ಇಲಾಖೆ ನಿಮ್ಮಲ್ಲ, ನಮ್ಮ ಇಂಧನ ಇಲಾಖೆನ ಬಹಳ ಮುಖ್ಯ. ಬಹಳಷ್ಟು ತೊಂದರೆಗಳನ್ನ ಮೊದಲ ಅನುಭವಿಸ್ತಾ ಇದ್ವಿ. ಈ ಬರಗಾಲ ಅತಿವೃಷ್ಟಿ ನಡುವೆ ನಾವು ಬೋರ್ ಹಾಕ್ಯಂದು ಏನೋ ಒಂದಿಷ್ಟು ಬದುಕಿಸ್ಕೊಳ್ಳೋಣ ಅಂತ ಅಂದ್ರ ಹೊಸ ಕನೆಕ್ಷನ್ ಕೊಡೋದನ್ನ ಸೆಪ್ಟೆಂಬರ್ 2023ರಿಂದ ಬಂದ್ ಮಾಡಿದ್ವಿ. ಅದನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ, ವಿರೋಧಿಸ್ತೇವೆ. ಯಾಕಂದ್ರ ನಾವು ಹೊಸದಾಗಿ ಬೋರ್ ಹೊಡೆದು ಕನೆಕ್ಷನ್ ತಗೊಂಡು ಅಧಿಕೃತ ಇರೋದು ಅನ್ನೋ ನಮ್ಮೆಲ್ಲರ ಆಸೆ. ನೀವು ಅನಧಿಕೃತ ಇರ್ರಿ ಅಂತ ಹೇಳ್ಕೊಟ್ಟಂಗ ಆಗೈತಿ. ನಾವ್ ಯಾರು ಬಂದ್ ಮಾಡಿಲ್ಲ, ನಾವು ಮತ್ತು ಲೈನ್ ವೈರ್ ಹಾಕೇವಿ, ಮೋಟ್ರ್ ಚಾಲೂ ಮಾಡಿ ಹಂಗಂತೇಳಿ ನೀವು ಕೊಟ್ಟಿರಿ ಅಂತ ಬಂದ್ ಮಾಡಿಲ್ಲ, ನಾವೆಲ್ಲ ಚಲೋ ಇಟ್ಟವಿ. ಅದಕ್ಕೆ ನಾವು ಅವಾಗ ಏನಾಕತಿ, ಅಕ್ರಮ ಮಾಡ್ದಂಗ ಆಕತಿ. ನಮ್ಮನ್ನ ಅಕ್ರಮ ಮಾಡಕ್ ಹಚ್ಚಿದ್ದ ಸರ್ಕಾರ ಅನ್ನಂಗ ಆಕತಿ. ಅದಕ್ಕೆ ನಾನು ವಿನಂತಿ, ನೀವು ಯಾವುದೇ ಕಾಲಕ್ಕೂ ಏನೀಗ ಅದನ್ನ ಆರ್ಡರ್ ಮಾಡಿರಲ್ಲ, ದಯಮಾಡಿ ಅದನ್ನ ವಾಪಸ್ ತಕ್ಕಬೇಕು. ಯಾರು ಹೊಸದಾಗಿ ಬೋರ್ ಹೊಡಿಸ್ತಾರ, ಯಾರು ಅವ್ರು ದುಡ್ಡು ತುಂಬ್ತಾರ, ಅವ್ರಿಗೆ ಕನೆಕ್ಷನ್ ಕೊಡಾಕ ನೀವು ಮೊದ್ಲು ಆರ್ಡರ್ ಮಾಡ್ಬೇಕು. ನಮಗೆ ಹೊಸದಾಗಿ ಬೋರ್ ಹೊಡಿಸ್ತರಿಗೆ ಕನೆಕ್ಷನ್ ಕೊಡುವಂಥದ್ದು ಬಹಳ ಅವಶ್ಯಕತೆ ಐತಿ. ನಮ್ಮನ್ನ ಅಕ್ರಮ ಮಾಡಕ್ ಹಚ್ಚಬೇಡ್ರಿ, ನೀವು ಅದನ್ನ ಮಾಡ್ರಿ. ಇದು ನಮ್ದು ಒಂದೇ ಬೇಡಿಕೆ. ಏನ್ ಮೊದ್ಲಿತ್ತಲ್ಲ ಶೀಘ್ರ ಸಂಪರ್ಕ ಅಂತೇಳಿ, ನಿಮ್ ಪಾಳೆ ಪ್ರಕಾರ ನಾ 20,000 ತುಂಬ್ತಿದ್ದೆ, 22,000 ತುಂಬ್ತಿದ್ದೆ, 2 ವರ್ಷ 3 ವರ್ಷಕ್ಕೆ ನಮಗೆ ಹಾಕ್ತಿದ್ರಿ. ಹಂಗೂ ಸುಧಾರಿಸ್ಕೊಂಡು ನಮ್ಮ ಮೋಟ್ರ್ ಚಲೋ ಇತ್ತ, ಹೆಂಗ ಆಗ್ಲಿ ಅವ್ರ ಲೈನ್ ಬಂದಾಗ ಬರ್ಲಿ ಅಂತ ಚಲೋ ಇಟ್ಟಿದ್ವಿ. ಆದ್ರೆ ಅದ್ರಾಗೂ ನನ್ನಂತ ಒಬ್ಬನ ಅಧಿಕೃತ ತಗೋಬೇಕಪ್ಪ, ಅರ್ಜೆಂಟ್ ಬೇಕು, ವೋಲ್ಟೇಜ್ ಕಡಿಮೆ ಆಕತಿ ಅಂತೇಳಿ ಸೆಲ್ಫ್ ಎಕ್ಸಿಕ್ಯೂಷನ್ಯಾಗ ಶೀಘ್ರ ಸಂಪರ್ಕ ಯೋಜನೆ ಅಂತ ಏನಿತ್ತು, ಆ ಯೋಜನೆ ಒಳಗೆ ನಾವು ತಗಂತ ಇದ್ವಿ. ಕಂಬ ತಂತಿ ನಾವು ಹಾಕ್ಯಂತಿದ್ವಿ, ನೀವು TC ಕೊಡ್ತಿದ್ರಿ. TC ಕೊಡೋದು ಬಂದ್ ಮಾಡಿಬಿಟ್ರಿ. TC ರೊಕ್ಕ ನಾ ತುಂಬಕಂದ್ರೆ ಒಂದ್ TCಗೆ 2 ಲಕ್ಷ ರೂಪಾಯಿ ಆಕತಿ, ಲೈನ್ಗೆ 1 ಲಕ್ಷ, 3 ಲಕ್ಷ ಖರ್ಚು ಮಾಡೋ ಶಕ್ತಿ ನಮ್ಮ ಹತ್ರ ಇಲ್ಲ. ಅದಕ್ಕೆ ನನ್ನ ವಿನಂತಿ, ಮೊದಲು ಹೆಂಗಿತ್ತಂಗ ಶೀಘ್ರ ಸಂಪರ್ಕ ಯೋಜನೆ ಇತ್ತಲ್ಲ, ಅದು ಜಾರಿ ಮಾಡ್ಬೇಕು. ಏನು RR ನಂಬರ್ಗೆ ನಾವು ತುಂಬ್ತಿದ್ವಿ ದುಡ್ಡು 20,000 22,000, ಅದು ಆ HP ಮೇಲೆ ಹೆಚ್ಚು ಕಡಿಮೆ ಐತಿ, ಅಷ್ಟು ತುಂಬ್ತಿದ್ವಿ, ಅಷ್ಟು ತುಂಬ್ತೇವೆ. ಈಗೂ ನಾವು ನೀವು ಕನೆಕ್ಷನ್ ಕೊಡಕ್ಕೆ ಏನ್ ಸೆಪ್ಟೆಂಬರ್ 23ನೇ ಇಸ್ವ್ಯಾಗ ಆರ್ಡರ್ ಮಾಡ್ರಿ, ದಯಮಾಡಿ ಅದನ್ನು ವಾಪಸ್ ತಗೊಂಡು ನಮಗೆ ಕನೆಕ್ಷನ್ ಕೊಡ್ಬೇಕು. ಇನ್ನ ಸೋಲಾರ್ ಮಾಡೇನಿ, ಸೋಲಾರ್ ಹೋಗ್ರಿ ಚಲೋ ಆಕತಿ ಅಂತ ನಿಮ್ಮ ಆಸೆ, ನಾವು ಅದಕ್ಕೆ ಒಪ್ಪೇವಿ, ಸರಿ ಐತಿ ಅಂತೇಳಿ. ಆದ್ರೆ ಅದು ಬಹಳಷ್ಟು ಅದರಿಂದ ನಮಗೆ ಉಪಯೋಗಕ್ಕಿಂತ ಕೆಟ್ಟ ಆಕತ್ತೆ. ಅಂದ್ರ ಸೋಲಾರ್ನಿಂದ ಏಕೆ ಅಂತ ಹೇಳ್ತದೆ, ನಮ್ಮಲ್ಲೇ 500 ಫೂಟ್ ಒಳಗೆ ಯಾವ ಬೋರ್ ಇಲ್ಲ, ಎಲ್ಲ 700 10 ಗಂಟೆಗೆ ಚಲೋ ಆದ್ರೆ 4 ಗಂಟೆಗೆ ಬಂದಾಗ. ಸೋಲಾರ್ ಯೋಜನೆಗೆ ನನ್ನ ಸಲಹೆ ಕೇಳ್ಬೇಕಂದ್ರೆ, ಎಲ್ಲೋ ಭೂಮಿ ತಗೊಂಡು ಸೋಲಾರ್ ಪ್ಲೇಟ್ ಹಾಕಿ ಅಂತ ತಗೊಳೋದಕ್ಕಿಂತ ಈಗೇನ ಆಫ್ಲೈನ್ಕಿಂತ ಆನ್ಲೈನ್ ಕೊಟ್ಬಿಡ್ರಿ. ನಮ್ಮ ಹೊಲ ಅದಾವ, ನಾವೇ ಇನ್ವೆಸ್ಟ್ಮೆಂಟ್ ಮಾಡಿ, ನೀವು ಹೆಂಗಿದ್ರು 90% ಇಲ್ಲ ಸಬ್ಸಿಡಿ ಕೊಡ್ತಿರ್ತೀರಿ, 80%.
ಆ ಸಬ್ಸಿಡಿ ನಾವು ಹಾಕ್ಯಂತವಿ, ನೀವು ಅದನ್ನ ನಮ್ಮಿಂದ ತಗರ್ರಿ, ನಮಗೆ ಕೊಡ್ರಿ, ನಿಮ್ ಕರೆಂಟೇ ಕೊಡ್ರಿ ನಮಗೆ, ಹೆಚ್ಚಾಗಿದ್ದು ನೀವ ತಗರ್ರಿ. ಮತ್ತು ಅದಕ್ಕೆ ಮೀಟರ್ ಅಳವಡ್ಸಂಗಲ್ಲ, ನಮಗೆ ದುಡ್ಡು ಕೊಡೋದು ಬೇಡ ಹೆಚ್ಚಿನ, ನೀವು ನಮ್ಮ ಉತ್ಪಾದನೆ ಆಗೈತಿ ಅಂತೇಳಿ ನಾ ಪುಕ್ಕಟ ಯೂಸ್ ಮಾಡೀನಿ ಅನ್ನೋದು ಬೇಡ. ನೀವು ಬೇಕಾದ್ರೆ ಕೊಡೋ ಹೊತ್ನಾಗ ಹೆಚ್ಚಿಗೆ ಕೊಡ್ರಿ ಕೆಪಾಸಿಟಿನ. ನಾನು 5 HP motor ಇಳಿಸ್ತೇನೆ ಅಂದ್ರೆ 10 HP solar plant ಕೊಡ್ರಿ, ನಮ್ಮ ಹೊಲ್ದಾಗ ಹಾಕ್ಯಂತವಿ. ಆನ್ಲೈನ್ ಇಡೋದು. ನಮ್ಮ ಕರೆಂಟ್ ನೀವು ತಗರ್ರಿ, ನಿಮ್ಮ ಕರೆಂಟ್ ನಮಗೆ ಕೊಡ್ರಿ. ನಾನು ಕೊಟ್ಟದಕ್ಕೂ ಮೀಟರ್ ಬೇಡ, ನೀವು ಕೊಟ್ಟದಕ್ಕೂ ಮೀಟರ್ ಬೇಡ ನನಗೆ. ಮತ್ತೆ ಅದನ್ನ ಲೆಕ್ಕಪತ್ರ ಇಡೋದು ಬೇಡ. ನನಗೆ ಹೆಂಗೆ ಈಗ ಹೆಂಗೆ ಮೊದ್ಲು ಕೊಡ್ತೀರಿ ಹಂಗೆ ಕೊಡ್ರಿ.
ಅತಿ ಅವಶ್ಯಕ ಇರ್ತಕ್ಕಂಥದ್ದು ಬಡವರ ಮತ್ತು ರೈತರ ಪರ ಇರ್ತಕ್ಕಂಥ ಇಲಾಖೆ ಅಂದ್ರೆ ಇಂಧನ ಇಲಾಖೆ. 3 ವರ್ಷ ಅತಿವೃಷ್ಟಿ ಬರಗಾಲ ಅನುಭವಿಸಿದ್ವಿ, ಹಾಕಿ ಬಂಡವಾಳ ಕಳ್ಕೊಂಡ್ವಿ. ಈ ವರ್ಷ ಬೋರ್ನ ನೀರು ಬಂದವು, ಕರೆಂಟ್ ಇಲ್ಲ. ಕರೆಂಟ್ ಇಲ್ಲ, 7 ತಾಸು ಕರೆಂಟ್ ಸಿಗಲ್ಲ ನಮಗೆ.
ಕರೆಂಟ್ ಇಲ್ಲ ಅಂತ 7 ಅವರ್ಸು ನಾವು ಲಾಸ್ಟ್ ಇಯರ್ ಬರಗಾಲ ಇರುವಾಗ ಇಲ್ಲ ಅಂತ ಕೊಡ್ತಾರೆ. ಅದನ್ನ ರಿಪೇರಿ ಮಾಡುವಂಥ ಕೆಲಸಗಳನ್ನ ನಾವು ಮಾಡ್ತೀವಿ. ಕರೆಂಟ್ ವಿಚಾರದಲ್ಲಿ ಇಲ್ಲ ಅಂತ ಇಟ್ಕೋಬೇಡಿ. ನಾವು ಇವತ್ತು ನಮ್ಮ ಹತ್ರ ಕೊರತೆ ಇದ್ದರೂ ಸಮೇತ ಇವತ್ತು ಹೊರ ಬೇರೆ ರಾಜ್ಯದಿಂದ ಪರ್ಚೇಸ್ ಮಾಡ್ತಾ ಇದ್ವಿ, ಗ್ರಿಡ್ಡಿಂದ ಪರ್ಚೇಸ್ ಮಾಡ್ತಾ ಇದ್ವಿ. ಪ್ರತಿ ಇಡೀ ಸ್ಟೇಟಿಗೆ 7 ಗಂಟೆ ಕೊಡಲಿಕ್ಕೆ ನಾವು ಕರೆಂಟನ್ನು ಇವರಿಗೆ ಕೊಡ್ತಾ ಇದ್ದೀವಿ. ಎಸ್ಕಾಂ ಈಗ ಬರ್ತಾ ಇದ್ದೀವಿ. ನಮ್ಮ ಗ್ರಿಡ್ಡು 19,500 ಬಂದುಬಿಟ್ರೆ ನಾವು 2 ಫೇಸ್ ಮಾಡಬೇಕಾಗ್ತದೆ. ಎಲ್ಲ ಕಡೆ ಮಾಡೋದಿಲ್ಲ, ಕೆಲವು ಕಡೆಯಲ್ಲಿ ನಾವು ಅದನ್ನು ನೋಡಿಬಿಟ್ಟು ಇವತ್ತು ಎಲ್ಲ ಕಂಪ್ಯೂಟ್ರಲ್ಲೇ ನಾವು ಅಲ್ಲಿ ಇದು ಮಾಡ್ತಾ ಇದ್ವಿ. ಮುಷ್ಕರ ಚಳವಳಿ ಮಾಡಿದ್ರು. ಆಗ ಸರ್ಕಾರ 2004 ಒಂದು ವರ್ಷಕ್ಕೆ ಇದಕ್ಕೆ ನಾವು TC ಕೊಡ್ತೀವಿ, ನಾವು ಲೈನ್ ಹಾಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ವರ್ಷಕ್ಕೆ ದುಡ್ಡು ಮಾಡಿಬಿಟ್ಟು ಅದನ್ನು ಆರ್ಡರ್ ಮಾಡಿದ್ರು. ಅದು 2023 ತನಕ ಅದು ನಡೀತಾ ಇತ್ತು. ಮೊನ್ನೆ ಏನು ಮಾಡಿದೀವಿ ನಾವು ಕ್ಯಾಬಿನೆಟಲ್ಲಿ, ನಮ್ಮ ಮುಖ್ಯಮಂತ್ರಿಯವರು ಕ್ಯಾಬಿನೆಟಲ್ಲಿ ಡಿಸಿಷನ್ ತಗೊಂಡು 23ಕ್ಕೆ ಸೆಪ್ಟೆಂಬರ್ಗೆ ಎಷ್ಟು ದುಡ್ಡು ಕಟ್ಟಿದ್ದಾರೆ, ಕೆಲವರು 50 ರೂಪಾಯಿ ಕಟ್ಟಿದ್ದಾರೆ, ಕೆಲವರು 10,000 ಕಟ್ಟಿದ್ದಾರೆ, ಕೆಲವರು 25,000 ಕಟ್ಟಿದ್ದಾರೆ. ಎಲ್ಲ ನೋಡಿದಾಗ 4,50,000 ಪೆಂಡಿಂಗ್ ಇತ್ತು 23 ಸೆಪ್ಟೆಂಬರ್. ಅದನ್ನು ರೆಗ್ಯುಲರೈಸ್ ಮಾಡಿ ನಾವೇ ಸರ್ಕಾರದವರೇ ಅದನ್ನು ಮಾಡಿಕೊಡ್ತೀವಿ ಎಂಬ ತೀರ್ಮಾನ ತಗೊಂಡಿದ್ವಿ. ನಾವು ಒಂದು ತೀರ್ಮಾನ ಅಂದ್ರೆ 500 ಮೀಟ್ರು ಈ ಗ್ರಿಡ್ಡಿಂದ 500 ಮೀಟ್ರ್ ಒಳಗಡೆ ಬಂದುಬಿಟ್ರೆ ನಾವೇ ಕೊಡ್ತೀವಿ, 500 ಮೀಟ್ರ್ ಹೊರಗಡೆ ಬಂದುಬಿಟ್ರೆ ಕುಸುಮ್ ಬಿ ಇದೆ ಬೋರ್ವೆಲ್ ಹಾಕಲಿಕ್ಕೆ ಸೋಲಾರ್ದು. ನೀವು ಹೇಳೋದು ನಿಜ, ಅವರು ಆ ಸಬ್ಸಿಡಿ ಕೊಡೋದು ಅದು 500 ಮೀಟರ್ ತನಕ ಸೆಂಟ್ರಲ್ ಗೌರ್ಮೆಂಟ್ ಅವರು ಮಾಡಿದ್ದಾರೆ, ಅದರ ಪ್ರಕಾರ ನಾವು ಮಾಡಿದ್ವಿ. ಆದರೆ ನಾವು ರಿಸ್ಟ್ರಿಕ್ಟ್ ಮಾಡ್ತಾ ಇಲ್ಲ. ನೀವು ಹೇಳ್ದಂಗೆ ಯಾವ ರೈತರು ಇನ್ನು ಎಕ್ಸ್ಟ್ರಾ ಅದು ಇನ್ನೊಂದು 200 ಮೀಟ್ರ್ ಇದು ಹಾಕ್ಲಿಕ್ಕೆ ಅವರೇನಾದ್ರು ಇದು ಮಾಡಿದ್ರೆ ಅದು ಸಮೇತ ಮಾಡಲಿಕ್ಕೆ ನಾವು ಈಗಾಗಲೇ ಹೇಳಿದ್ವಿ. 700 ಈಗ ಸೋಲಾರು ಪವರ್ಫುಲ್ ಆಗಿಬಿಟ್ಟಿದೆ, ಮೊದಲಾದರೆ ಕಡಿಮೆ ಇತ್ತು, ಅದಕ್ಕೆ 500 ಮಾಡಿರ್ಬೋದು. ಬಟ್ ಅದರ ವಿಚಾರದಲ್ಲಿ ಇನ್ನೊಂದು ಸತಿ ನಾನು ಕ್ಯಾಬಿನೆಟ್ ತಗೊಂಡು ಕ್ಯಾಬಿನೆಟಲ್ಲಿ ತೀರ್ಮಾನ.
ಅದರ ವಿಚಾರದಲ್ಲಿ ಮುಖ್ಯಮಂತ್ರಿಯವರೊಟ್ಟಿಗೆ ಮಾತಾಡ್ತೀನಿ, ಕ್ಯಾಬಿನೆಟ್ ಅಲ್ಲಿ ಮಾತಾಡ್ಬಿಟ್ಟು ತೀರ್ಮಾನ ತಗೊಳ್ತೀವಿ.
ಏನಿಲ್ರಿ, ಈಗ ನೀವು ಟೆಂಡರ್ ಕರ್ದಿರಲ್ಲ ಗ್ರಿಡ್ಗಳು 5 ವರ್ಷ ಆದರೂ ಮುಗ್ದಲ್ರಿ ಅವು. KPTC ಎಲ್ಲ ಇಡೀ ಜಿಲ್ಲೆದವರು.
ಈಗ ನೋಡಿ, ಗ್ರಿಡ್ಡಿಗೆ ನಾವು ಈಗಾಗಲೇ ಲಾಸ್ಟ್ ಇಯರಿಂದ ತುಂಬ ಜಾಸ್ತಿ ತಗೊಳ್ತಾ ಇದ್ದೀವಿ. ಇದರಲ್ಲಿ ಏನಾಗಿದೆ, ಈ ವರ್ಷ ಏನಾಗಿದೆ, ನಮಗೆ ತೊಂದರೆ ಆಗಿದೆ ಬೆಸ್ಕಾಮಿಗೂ ಮತ್ತು KPTCLಗೆ. ನಮ್ಮ SR rate, ಇದು PWD ಅವರು ಮಾಡೋ SR rate. ಅವರಲ್ಲಿ ನಮ್ಮ ಎನರ್ಜಿ ಎಲೆಕ್ಟ್ರಿಕಲ್ ಯಾರೂ ಎಕ್ಸ್ಪರ್ಟ್ ಇರಲಿಲ್ಲ. ಈಗ ನಮ್ಮ KPTCL MDನ ಸಮೇತ ಅಲ್ಲಿ ಸದಸ್ಯರು ಮಾಡಿದ್ದೀವಿ. ಹೊಸ KPTCLಗೆ ಹೊಸ SR ಮೊನ್ನೆ ಆಗಿದೆ. ಅಲ್ಲಿ ಏಕೆ ಆಗ್ತಾ ಇಲ್ಲ ಅಂತ ಬಿಟ್ರೆ, ನಮ್ಮ ಚೀಫ್ ಮಿನಿಸ್ಟರ್ ಒಂದು ಹೇಳಿದ್ದಾರೆ, 5% ಜಾಸ್ತಿ ಯಾರು ಈ ಟೆಂಡರು ಪ್ರೀಮಿಯಂ ಹೋಗಬಾರ್ದು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ SR rate ಆದಮೇಲೆ ಎಲ್ಲ 5 ಕೆಳಗಡೆ ಇರ್ತದೆ. 5% ಜಾಸ್ತಿ ಹೋದ್ರೆ ರೀಸನ್ ಕೊಡಿ ಅಂತ ಹೇಳಿದ್ದಾರೆ. ಆ ಥರ ನಾವು ಮಾಡ್ತಾ ಇದ್ದೀವಿ. ಈಗ ಅದು 3-4 ಡೇಸಲ್ಲಿ ಅದು ಫೈನಲೈಸ್ ಆಗಿದೆ. ಎಲ್ಲ ಗ್ರಿಡ್ಡಲ್ಲಿ ಸಮೇತ ನಾವು ಹೆಚ್ಚಿಗೆ ಇದು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಅಲ್ಲ, ಅವ್ರಿಗೆ ಕಾಲ್ಮಿತಿ ಇರೋದಿಲ್ಲ, ನೀವು ಕಾಲ್ಮಿತಿ ಕೊಟ್ಟಿರೋದಿಲ್ಲ ನೀವು ಮಾಡೋಕ್ಕೆ.
ಈಗ ಕಾಲಮಿತಿ ಯಾರಾದ್ರೂ ಇದ್ದಾದ್ರೆ ನೀವು ಹೇಳಿದ್ರಲ್ಲ, ಈಗ ಅದರ ವಿಚಾರದಲ್ಲಿ ಸ್ಟೇಟ್ ಲೆವೆಲಲ್ಲಿ ನಾನು ಡಿಸ್ಕಸ್ ಮಾಡಬೇಕಾಗ್ತದೆ. ನಿಮ್ಮ ಈ ಇದರಲ್ಲಿ ವಿಚಾರದಲ್ಲಿ ಆದರೆ ಇವರು ಆನ್ಸರ್ ಮಾಡ್ಬೋದು ನನಗೆ. ನಾನು ಸ್ಟೇಟ್ ಲೆವೆಲಲ್ಲಿ ಇವತ್ತು ನಮ್ಮ KPTCL MD ಬರಲಿಲ್ಲ, ಮತ್ತು ನಮ್ಮ ಇವರು ಅಷ್ಟೇ ACS ಬರಲಿಲ್ಲ. ಅವರಿಬ್ಬರು ಅಲ್ಲಿ ಇವತ್ತು KERC ಅವರು ಪಬ್ಲಿಕ್ ಟ್ಯಾರಿಫ್ ಹಾಕಿದ್ದಕ್ಕೆ ಇವತ್ತು ಅಬ್ಜೆಕ್ಷನ್ಸ್ ಕಾಲ್ ಫಾರ್ ಮಾಡಿ ಹಿಯರ್ ಮಾಡ್ತಾ ಇದ್ದಾರೆ, ಪಬ್ಲಿಕ್ ಹಿಯರಿಂಗ್ ಅದಕ್ಕೆ ಬರಲಿಲ್ಲ. ನಾನು ಬೆಂಗಳೂರಿಗೆ ಹೋದ ಮೇಲೆ ಇದ್ರ ವಿಚಾರದಲ್ಲಿ ಡಿಸ್ಕಸ್ ಮಾಡಿಬಿಟ್ಟು ತೀರ್ಮಾನ ತಗೊಳ್ತೀನಿ.
ಅಲ್ಲ, ಈಗ ಶೀಘ್ರ ಸಂಪರ್ಕ ಚಾಲೂ ಆಗ್ತಾ ಇಲ್ಲ.
ನೀವು ಹೇಳಿದ್ರು ಕೇಳಿ ಕೇಳಿ ನೀವು ಅದನ್ನು ನಾನು ಒಪ್ಕೊಂಡೆ. ನಮ್ಮ MLA ಎಲ್ಲ ಹೇಳಿದರು, ಶೀಘ್ರ ಸಂಪರ್ಕ ನೀವು ಹೇಳಿದ ಒಳ್ಳೆ ಸಲಹೆ ಕೊಡ್ತೀರಾ, ಅದಕ್ಕಿರುವ ಆದೇಶ ಆದಷ್ಟು ಬೇಗ ಮಾಡ್ತೀವಿ. ಹೊಸ ಕನೆಕ್ಷನ್ಗೆ ಶೀಘ್ರ ಇದರಲ್ಲಿ ಮಾಡಲಿಕ್ಕೆ ಮಾಡ್ತೀನಿ.
ಮತ್ತೆ ಈಗ 20,000 ತುಂಬಿ ಮೊದ್ಲು ಮಾಡ್ತಿದ್ರಲ್ಲ, ಈಗ ಹಳೆ ಸರ್ಕಾರದವ್ರು ಮಾಡಿದ್ರಲ್ಲ.
ಈಗ ನೋಡಿ, 20,000 ಯಾವ ಕಾಲದಲ್ಲಿ 20,000ದಲ್ಲಿ ಆಗ್ತದ? ಈ 2004ರಿಂದ ಈ ಕಡೆ 6,000 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. 6,000 ಕೋಟಿ ರೂಪಾಯಿ ಖರ್ಚು ಮಾಡಿದ್ರೆ ಏನಾಗಿದೆ ಅಂತ ಹೇಳ್ಬಿಟ್ರೆ, ಈಗ ನೋಡಿ ಇಲ್ಲಿ ಕಿವಿಯಿಂದ ಮೂವಿ ಇಲ್ಲಿ ಹಿಂಗೆ ಬಂದ್ರೆ ಸಾಕಲ್ಲ, ನಿಮ್ಗೆ ಗೊತ್ತಿಲ್ಲ, ಇದು ಹಿಂಗೆ ಸುತ್ಕೊಂಡು ಬಂದ್ಬಿಟ್ಟು ಒಂದೊಂದು ಕನೆಕ್ಷನ್ ಸಮೇತ 3 ಲಕ್ಷ 4 ಲಕ್ಷ ಮಾಡ್ತಾ ಇದ್ದಾರೆ. ಈಗ 500 ಮೀಟರ್ ಒಳಗಡೆ ಕೇಳಿದ್ರೆ ನಮ್ದು 95% 500 ಮೀಟರ್ ಒಳಗಡೆನೇ ಇರೋದು ಕನೆಕ್ಷನ್ಸ್. ಮ್ಯಾಕ್ಸಿಮಮ್ ಅಂದ್ಬಿಟ್ರೆ 1 ಲಕ್ಷ 1.5 ಲಕ್ಷ ಆಗ್ಬೋದು ಇದು. ಅದರ ವಿಚಾರದಲ್ಲಿ ನಾವು ಈಗಾಗಲೇ ಕೊಡ್ಲಿಕ್ಕೆ ತೀರ್ಮಾನ ಮಾಡಿದ್ವಿ. ಹೊಸ ಇದಕ್ಕೆ ಮತ್ತೆ ನಾವು ನೀವು ಹೇಳಿದ ಒಳ್ಳೆ ಸಲಹೆ ಕೊಟ್ಟಿದ್ದ ಶೀಘ್ರ ಸಂಪರ್ಕ ಅವರು ಇದು ಕೊಡಲಿ, ಅವರು ಲೈನು ಹಾಕುವುದು, ಅದರ ಟ್ರಾನ್ಸ್ಫಾರ್ಮರು ನಾವು ಕೊಡುವಂಥ ವ್ಯವಸ್ಥೆ ಮಾಡಲಿಕ್ಕೆ ನಾನು ಇಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. ನಾನು ನಮ್ಮ ಅಲ್ಲಿ ಚರ್ಚೆ ಮಾಡಿಬಿಟ್ಟು ತೀರ್ಮಾನ ತಗೊಂಡು ನಿಮ್ಮ ಇದ್ರ ಪ್ರಕಾರ ನಾನು ಸಮೇತ ಅದ್ರ ಪರ ಆಗಿದ್ದೀನಿ. ಬಟ್ ಅದು ಅಲ್ಲಿ ಹೋಗಿ ನಾನು ತೀರ್ಮಾನ ತಗೋಬೇಕಂದ್ರೆ ಇಲ್ಲಿ ಆಫ್ ಹ್ಯಾಂಡೆಡ್ ಆಗಿ ನಾನು ತೀರ್ಮಾನ ತಗೊಳ್ಳಿಕ್ಕೆ ಆಗೋದು.
ಸರ, ಎನ್ಹಾನ್ಸ್ಮೆಂಟಿಂದ ಒಂದು ಇವತ್ತು ಹೇಳೇ ಹೋಗ್ಬೇಕು ರೀ.
ಯಾವ್ದು
ಎನ್ಹಾನ್ಸ್ಮೆಂಟ್ ಓವರ್ಲೋಡ್ ಇದಾವಲ್ಲ TCಗಳು 25 ತೆಗೆದು 60
ನೋಡಿ, ಈಗಾಗಲೇ ನಾವು ಅದಕ್ಕೆ ಆದೇಶ ಕೊಟ್ಟಿದ್ದೀವಿ. ಏನಂದ್ರೆ ಇವತ್ತು ಒಂದು ಕೆಲಸ ಮಾಡ್ತೀನಿ, ನಮ್ಮ ರಿವ್ಯೂ ಮೀಟಿಂಗಲ್ಲಿ ಅದರ ವಿಚಾರದಲ್ಲಿ ನಿಮ್ಮ MLAಗಳು ರೇಸ್ ಮಾಡ್ತಾರೆ, ಅದನ್ನು ನಮ್ಮ ಆಫೀಸರ್ಗಳಿಂದ ಆನ್ಸರ್ ಮಾಡ್ತಾರೆ. Okay, thank you.
ಆಮೇಲೆ ಸಾಹೇಬ್ರ, ನೀವು 7 ತಾಸು ನಿರಂತರವಾಗಿ ಕೊಡ್ತೇವೆ ಅಂತ ಹೇಳಿದ್ರಿ, ಬಟ್ ಅಲ್ಲಿ ಗ್ರಿಡ್ಗಳು ಅವನ್ನ ಕೊಡಾಕೂ ಅವಕಾಶ ಇಲ್ದಂಗ 5 ತಾಸು 6 ತಾಸು ನಾವು
ಈಗ ನಾನು ಅದಕ್ಕೆ ಹೇಳಿದಲ್ಲ ನಿಮಗೆ, ಗ್ರಿಡ್ಗಳಿಗೆ ನಿರಂತರವಾಗಿ ಕೊಡಲಿಕ್ಕೆ ಹೆಚ್ಚು ಬೇಡಿಕೆ ಬರುವಾಗ ಅವಕಾಶ ಇರುವುದಿಲ್ಲ. ಅದರಿಂದ ಆ ಬಾಕಿ ಇರುವುದನ್ನ ಸಾಯಂಕಾಲ ಹೊತ್ತು ಕೊಡ್ತೀವಿ. ಅಂದರೆ
ಅಲ್ಲ, ಸಾಯಂಕಾಲ ಕೊಡ್ಲಿ ನಮಗೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.